ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನಾನಿವತ್ತು ನಿಮಗೆ ಟೊಮೆಟೊ ಕಾಯಿಯಿಂದ ಚಟ್ನಿ ಮಾಡೋದು ಹೆಂಗೆ ಅಂತ ತೋರ್ಸೋಕೆ ಬಂದಿದ್ದೀನಿ. ರುಚಿ ಅಂತೂ ಭಾಳ ಚೆನ್ನಾಗಿರುತ್ತೆ. ನಿಮಗೆ ಗೊತ್ತಿರುತ್ತೆ tomoto kayi chutney ಎಂಥ ಚೆನ್ನಾಗಿರುತ್ತೆ ಅಂತೇಳಿ. ಮುದ್ದೆ ಜೊತೆಗೆ ನನಗೆ ಭಾಳ ಅಂದರೆ ಭಾಳ ಇಷ್ಟ. ಅದಕ್ಕೇ ಯಾಕೋ ತಿನ್ನಂಗಾಗಿತ್ತು, ಅದಕ್ಕೇ ಇವತ್ತು ಮಾಡೋಣ ಅಂತೇಳಿ ಹೆಂಗೂ ಟೊಮೆಟೊ ಕಾಯಿ ಇತ್ತು ಹಂಗಾಗಿ ಬಂದೆ. ಮತ್ತು ನೀವು ಯಾರು ಇದಾದ ಹುಟ್ಟು ಕಪ್ರಜಿಜ್ಜಿ ಆಗೈತಿದು ಮುದ್ದೆ ಮುದ್ದೆ ಜೊತೆಗೆ ಟೊಮೆಟೊ ಕಾಯಿನೂ tomoto kayi chutney ಜೊತೆಗೆ ಮುದ್ದೆ ಕುಕ್ಕಿ ಅಂತ ತಿಂತೈತೆ ಅಂದ್ಬಿಟ್ರಿ. ನನಗೆ ಭಾಳ ಇಷ್ಟ. ಕೆಲವರು ತಿಂತಾರೆ ಇಲ್ಲ ಗೊತ್ತಿಲ್ಲ, ಯಾಕಂದರೆ ಕೆಲವರಿಗೆ ಸಾರೇ ಇರಬೇಕು ಮುದ್ದೆ ಜೊತೆಗೆ. ನನಗೆ ಹಂಗೇನಿಲ್ಲಪ್ಪ, ಇಂಥ ಚಟ್ನಿ ಪಟ್ನಿ ಇದ್ರ ನುಂಗಿ ನಡಿ ಅಂತೀನಿ, ಚೆನ್ನಾಗಿರುತ್ತೆ ಇದು. ಅದಕ್ಕೆ ನಾನು ಹೆಂಗೂ ಟೊಮೆಟೊ ಕಾಯಿ ಇದ್ದಿದ್ದು ಅಂತೇಳಿ ತೋರ್ಸೋಣ ಅಂತ ಬಂದಿದ್ದೀನಿ. ಭಾಳ ಚೆನ್ನಾಗಿರುತ್ತೆ ಇದು ಚಟ್ನಿ. ಆ ರೊಟ್ಟಿಗೆ, ಚಪಾತಿಗೆ, ಮುದ್ದೆಗೆ, ಅನ್ನಕ್ಕೆ ಎಲ್ಲದಕ್ಕೂ ಸೈ. ಬರ್ರಿ ನಮ್ಮ ಅಡುಗೆ ಮನೆಗೆ ಹೋಗೋಣ. ಇವತ್ತು ಈ tomoto kayi chutney ಮಾಡೋದಕ್ಕೆ ಏನೇನು ತಗೊಂಡಿದ್ದೀನಿ ಅಂತೇಳಿ ತೋರಿಸ್ತೀನಿ ಬರ್ರಿ. ಇಲ್ಲಿ ಒಂದು ಎಂಟು ಟೊಮೆಟೊ ಕಾಯಿ ತಗೊಂಡಿದ್ದೀನಿ. ಎಲ್ಲ ಕಾಯಿ, ಇಂಥ ಕಾಯೇ ತೊಗೋಬೇಕು. ಒಂದೊಂದು ಚೂರು ದೊರ್ಗಾಯಿ ಐತೆ, ಇಷ್ಟು ಒಂದು ಚೂರು ದೊರ್ಗಾಯಿ ಇದ್ದರೆ ನಡೆಯುತ್ತೆ, ಇದೇನಂತ ಏನು ಇದಾಗಲ್ಲ. ಆದರೆ ತೀರಾ ಹಣ್ಣಾಗಿರಬಾರ್ದು, ಎಲ್ಲವೂ ಕಾಯೇ ಇರಬೇಕು. ಒಂದು ಸ್ವಲ್ಪ ಹುಳಿ ಇದ್ದರೆ ಚೆನ್ನಾಗಿ. ತೀರಾ ಜಾಸ್ತಿ ಹುಳಿ ಇರೋದಿದ್ರೂ ಹುಳಿ ರೊಡ್ಡಾಗುತ್ತೆ ಚಟ್ನಿ. ಅಂಥ ಟೈಮ್ನಾಗ ಏನು ಮಾಡ್ತಾರಪ್ಪ ಅಂದರೆ ಹೆಚ್ಚಿರ್ತಾರಲ್ಲ, ಹೆಚ್ಚಿದ ಮೇಲೆ ಒಂಚೂರು ಅದನ್ನ ಇದನ್ನ ಹುಳಿ ಇರುತ್ತಲ್ಲ, ಹುಳಿನ ಬಸೀರಿ ಅಷ್ಟೇ. ಜಾಸ್ತಿ ಹುಳಿ ಇತ್ತಪ್ಪ ಅನ್ನೋದು ಅಂದರೆ ನೋಡಿ, ಈ ಇಷ್ಟು ಟೊಮೆಟೊ ಹಣ್ಣಿಗೆ, ಟೊಮೆಟೊ ಕಾಯಿಗೆ ನಾನು ಅಳತೆ ತೋರಿಸ್ತಿರೋದು. ಒಂದಿಷ್ಟು ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದಿಷ್ಟು ಕೊತ್ತಂಬರಿ ಕೊತ್ತಂಬರಿ ಅಂತ ಕರಿಬೇವಿನ ಎಲೆ, ಒಂಚೂರು ಬೆಲ್ಲ, ಒಂದು ಒಂದು ಎಂಟು ಎಸಳಷ್ಟು ಬೆಳ್ಳುಳ್ಳಿ, ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣ್ಸಿಕಾಯಿ, ನೀವು ಬೇಕಂತಂದರೆ ಒಂದು ನಾಲ್ಕು ಕಾಳು ಜೀರಿಗೆನೂ ಹಾಕ್ಕೋಬೋದು. ಇಲ್ಲಿ ಟೊಮೆಟೊ ಕಾಯಿನ ಈ ತೊಟ್ಟೆ ಏನೈತಿ ತೆಗೆದ್ಬಿಟ್ಟು ಹೆಚ್ಕೋಬೇಕು, ಆಯಿತಾ? ನೋಡ್ಕೊಬಿಡಿ ಎಲ್ಲ. ಇವಾಗ ಫಸ್ಟು ಸ್ಟವ್ ಹಚ್ಚಿರಿ. ಸ್ಟವ್ ಹಚ್ಚಿ ಕಬ್ಬಿಣದ ಹಂಚಾರ ತಗೊಳ್ರಿ, ಇಲ್ಲ ಅಂತಂದರೆ ಇಂಥದ್ದೊಂದು ದಿಮ್ಮಂದೊಂದು ಬಾಣಲಿ ತಗೊಳ್ರಿ, ದಪ್ಪ ತಳ ಇರೋದು. ನೋಡ್ರಿ, ಟೊಮೆಟೊ ಕಾಯಿನಾಗೆ ಹಿಂಗೆ ಇತ್ತೊಟ್ಟು ತೆಗೆದ್ಬಿಡ್ರಿ, ಇದು ಬೇಡ, ಇದು ತೆಗೆದ್ಬಿಟ್ಟು ನಾಲ್ಕು ಹೋಳಿಗಾದರೂ ಹಿಂಗೆ ಹೆಚ್ಕೊಳ್ರಿ, ಇಲ್ಲ ಅಂತಂದರೆ ಇನ್ನೊಂದೆರಡು ಇನ್ನೊಂಚೂರು ಸಣ್ಣಕ್ಕೆ ಹೆಚ್ಕೊಳ್ಬೋದು ನೀವು. ಸಣ್ಣಕ್ಕೆ ಹೆಚ್ಚಿದ್ರೆ ಒಂಚೂರು ಗಾಢ ಬೇಯುತ್ತೆ ಅಂತ, ಉರಿತೀವಲ್ಲ ಇದನ್ನ ಎಣ್ಣೆ ಹಾಕಿ, ಎಣ್ಣೆಯಲ್ಲಿ ಗಾಢ ಆಗುತ್ತೆ ಅಂತೇಳಿ ಒಂದಿಷ್ಟಿಷ್ಟೇ ಸಣ್ಣ ಸಣ್ಣಕ್ಕೆ ಮಾಡ್ಕೊಂಡ್ರು ಸಾಕಾಗುತ್ತೆ ನೀವು ಹಿಂಗೆ ಇಷ್ಟಿಷ್ಟಕ್ಕೆ. ಇದು ಬಾಣಲಿ ಕಾಚಿದಂಕಲೆ ಒಂದು ಎರಡನೇ ಎಣ್ಣೆ ಹಾಕ್ಕೊಳ್ರಿ. ಫಸ್ಟಿಗೆ ಇವಾಗ ಹಸಿಮೆಣ್ಸಿಕಾಯಿ ಹುರ್ಕೊಳ್ಳೋಣ. ಹಸಿಮೆಣ್ಸಿಕಾಯಿನೂ ಅಷ್ಟೇ ಚೆನ್ನಾಗಿ ಹುರಿಬೇಕು ಎಣ್ಣೆಯಲ್ಲಿ. ಇದು ಒಂದು ಸತಿ ಕಾದ್ಬಿಡ್ತು ಅಂದರೆ ಬಾಣಲಿ ಚೆನ್ನಾಗಿ ಬಿಸಿ ಹಿಡ್ಕೊಂಡಿರುತ್ತೆ, ಕಾವು ಹಂಗೆ ಭಾಳ ಚೆನ್ನಾಗಿ ಕಾವಿರುತ್ತೆ ಇದರಲ್ಲಿ. ಸಣ್ಣೂರಿನಲ್ಲೇ ಚೆನ್ನಾಗಿ ಇವನ್ನ ಹುರ್ಕೊಳ್ರಿ. ಅವಾಗ ಈರುಳ್ಳಿ ಹೇಳೋದು ಮರ್ತೋತೇನಪ್ಪ, ಒಂದು ಇಂಥದ್ದೊಂದು ಈರುಳ್ಳಿ ತಗೊಂಡಿದ್ದೀನಿ ಈ ಸೈಜಿಂದ.
ಒಳ್ಳೆ ಹದಕ್ಕೆ ಚೆನ್ನಾಗಿ ಹುರಿಬೇಕು ನೀವು, ಆವಾಗ ಗ್ಯಾಸ್ಟ್ರಿಕ್ ಆಗಲ್ಲ ಅಷ್ಟು. ಕೆಲವ್ರಿಗೆ ಹಸಿಮೆಣ್ಸಿನ್ಕಾಯಿ ಗ್ಯಾಸ್ಟ್ರಿಕ್ ಅಂತ ಅಂತಾರೆ ಅದಕ್ಕೆ. ನೋಡಿ, ಇಷ್ಟಾದರೆ ಸಾಕು. ನಾನು ಇವನ್ನ ಹಂಗೆ ಇದು ಒಂದೇ ಸತಿ ಜಾರಿಗೆ ಹಾಕತ್ತಾ ಇದ್ದೀನಿ, ಮಿಕ್ಸಿ ಜಾರಿಗೆ ಹಸಿಮೆಣ್ಸಿನ್ಕಾಯಿನ. ನೋಡಿ, ಜಾರಿಗೆ ಹಾಕಿಬಿಟ್ಟು ಹೆಂಗೂ ನಾವು ರುಬ್ಬಕ್ಕಲ್ಲ ಇದನ್ನು, ಅದಕ್ಕೆ. ಇವಾಗ ಇದಕ್ಕೆ ನಾನು ಏನು ಮಾಡ್ತೀನಪ್ಪ ಅಂದರೆ ಕರಿಬೇವು, ಕರಿಬೇವು ಅಷ್ಟೇ ಒಂಚೂರು ಹುರ್ಕೋಬೇಕು ಚೆನ್ನಾಗಿ, ಚೆನ್ನಾಗಿ ರುಚಿ ಚೆನ್ನಾಗಿರುತ್ತೆ ಅಂತ. ಇದೇ ಎಣ್ಣೆ ಸಾಕು, ಇದರೆಲ್ಲ ಇತ್ತಲ್ಲ, ಒಂದೆರಡು ನಿಮಿಷ ಹಿಂಗೆ ಒಂಚೂರು ಇದನ್ನು ಒಂದು ಎರಡು ಮೂರು ನಿಮಿಷ ಹುರಿದಾದ ಆದಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕತ್ತಾ ಇದ್ದೀನಿ. ಇವಾಗ ಇದಕ್ಕೆ ಇನ್ನೊಂದು ತೊಟ್ಟು ಎಣ್ಣೆ ಹಾಕಬೇಕು. ಒಂಚೂರು ಎಣ್ಣೆ ಜಾಸ್ತಿ ಹಿಡ್ಸುತ್ತಿದು, ಹಂಗಾಗಿ ಇದು ಕೊಬ್ಬರಿ ಎಣ್ಣೆ ಗಟ್ಟಿಯಾಗಿತ್ತಲ್ಲ ಇಳಿಯಂಗೆ ಅಲ್ಲಿದು. ಒಂಚೂರು ಎಣ್ಣೆ ಜಾಸ್ತಿ ಅನ್ನಿಸ್ಬೋದು, ಮನೆ ಎಣ್ಣೆ ಎಲ್ಲ ಏನಾಗಲ್ಲ. ಇವಾಗ ಇದಕ್ಕೇ ಒಂದು ಈರುಳ್ಳಿ, ಇವನ್ನ ಇದನ್ನು ಅಷ್ಟೇ ಒಂಚೂರು ಕೆಂಪಗಾಗೋ ತನಕ ಚೆನ್ನಾಗಿ ಹುರ್ಕೋಬೇಕು. ಟೊಮೆಟೊ ಕಾಯಿ ಚಟ್ನಿನ ನಾನಾ ನಮೂನೆ ಮಾಡ್ತಾರೆ. ಇದು ನಾನು ಮಾಡ್ತಕ್ಕಂಥ ಸಿಂಪಲ್ ಅಂದರೆ ಭಾಳ ಸಿಂಪಲ್ ಮೆಥಡ್ಡು. ರುಚಿನೂ ಅಷ್ಟೇ ಎಂಥ ಚೆನ್ನಾಗಿರುತ್ತೆ ಅಂತೀರ. ಅನ್ನಕ್ಕೆ, ಮುದ್ ಮುದ್ದಿಗೆ, ಚಪಾತಿಗೆ, ರೊಟ್ಟಿಗೆ ಭಾಳ ಚೆನ್ನಾಗಿರುತ್ತೆ. ಈರುಳ್ಳಿನೂ ಅಷ್ಟೇ ಒಂಚೂರು ಕೆಂಬಣ್ಣಕ್ಕೆ ಬರ್ತದಂಕಲೇ ಇವನ್ನು ಇದೇ ಜಾರಿಗೆ ಜಾರಿಸ್ಬಿಡ್ರಿ. ಟೊಮೆಟೊ ಹಣ್ಣನ್ನ, ಟೊಮೆಟೊ ಕಾಯಿನ ಲಾಸ್ಟಿಗೆ ಹುರಿಬೇಕು. ಫಸ್ಟ್ಗೆ ಹುರಿದ್ಬಿಟ್ರೆ ಅವು ಬೀಜಗಳಲ್ಲಿ ಇರ್ತಾವಲ್ಲ, ಈ ತಳಕ್ಕೆ ಅಂಟ್ಕೊಂಡು ಮುಸ್ರೆ ಕುನ್ನಾಗತ್ತೆ ಬಾಣಲಿ. ಆಮೇಲೆ ಮೆಣಸಿನ್ಕಾಯಿ ಅವನ್ನೆಲ್ಲ ಹುರಿಯೋಕೆ ಸರಿ ಆಗಲ್ಲ ಅದಕ್ಕೆ. ಇವಾಗ ಇದಕ್ಕೆ ಇನ್ನೊಂದು ತೊಟ್ಟೆ ಎಣ್ಣೆ ಬಿಟ್ಟು ಟೊಮೆಟೊ ಕಾಯಿ ಹುರ್ಕೊಳ್ಳೋಣ. ಇದು ಕೊಬ್ಬರಿ ಎಣ್ಣೆ ಎಲ್ಲ ಶೀತಕ್ಕೆ ಗಟ್ಟಿಯಾಗಿತ್ತು ಒಂಚೂರು, ಅದಕ್ಕೆ. ನೋಡಿರಿ ಟೊಮೆಟೊ ಕಾಯಿ ಇದನ್ನು ಇದನ್ನು ಅಷ್ಟೇ ಚೆನ್ನಾಗಿ ಹುರಿಬೇಕು ಎಣ್ಣೆಯಲ್ಲಿ. ಚೆನ್ನಾಗಿ ಮೆತ್ತಗಾಗೋ ತನಕ ಹುರಿಬೇಕು. ನೆನ್ಪಿಟ್ಕೊಳ್ರಿ, ಎಣ್ಣೆ ಹಾಕಿ ಹುರಿಬೇಕಾಗಿರೋದು ಟೊಮೆಟೊಕಾಯಿ, ಈರುಳ್ಳಿ, ಕರಿಬೇವು, ಈ ಮೂರೇ. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಹಂಗೆ ಹಸವೆ ಹಾಕಿ ನಡಿ ಅನ್ನೋದಷ್ಟೇ. ಹಸಿಮೆಣ್ಸಿನ್ಕಾಯಿ ಹುರ್ಕೋಬೇಕು ಅದೊಂದು.
ಇದು ಮರದ ಸೌಟಿಗೆ ಏನಾಡಿ ಸೌಂಡ್ ಮಾಡುತ್ತೆ, ಸ್ಟೀಲಿನ ತಗೊಂಬಿಟ್ರಂತೂ ಒಳ್ಳೆ ಡಿ ಜೆ ಹಾಕ್ದಂಗಿರುತ್ತೆ, ಹಂಗೆ ಟಣ್ ಟಣ್ ಅಂತಿರುತ್ತೆ ಇದು. ಅದನ್ನ ನಾನು ಹೇಳಿದ್ನಲ್ಲ, ಈ ಟೊಮೆಟೊ ಕಾಯಿನಾರು ಕೆಲವೊಂದು ನಾಟಿ ಆದರೆ ಹುಳಿ ಹುಳಿ ಜಾಸ್ತಿ ಇರುತ್ತೆ. ಅದನ್ನೇನು ಮಾಡ್ತಾರೆ, ನಿಮ್ಗೆ ತೀರಾ ಹುಳಿ ತಿನ್ನಲ್ಲಪ್ಪ, ನಮಗೆ ಸೇರಲ್ಲ ಹುಳಿ ಅನ್ನೋದಾದರೆ ಒಂದಿಷ್ಟು ಹುಳಿನ ಬಸೀರಿ. ಬಸ್ಬಿಟ್ಟು ಈ ಥರ ಟೊಮೆಟೊ ಕಾಯಿನ ಹುರ್ಕೊಳ್ರಿ. ಇಲ್ಲ ನಮ್ಗೆ ಹುಳಿ ಇಷ್ಟ ಅನ್ನೋದಾದರೆ ಅದೆಷ್ಟಿರುತ್ತೋ ಅಷ್ಟು ಹಾಕ್ಕೊಳ್ರಿ. ನೋಡಿರಿ, ನಾನು ಅದಕ್ಕೆ ಯಾಕೆ ಟೊಮೆಟೊ ಕಾಯಿ ಕೊನೆಗೆ ಹುರಿಯಬೇಕು ಅಂತ ಹೇಳಿದೆ ಅಂತಂದರೆ, ಈ ಥರ ಬೀಜಗಳೆಲ್ಲ ಇನ್ನು ಅಂಟ್ಕೊಂಡು ಇದಾಗ್ಬಿಡ್ತವೆ ಅಂತೇಳಿ. ಹಂಗಾಗಿ ಆ ಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು ಹುರಿದಿದ್ದಾದಮೇಲೆ ಕೊನೆಗೆ ಟೊಮೆಟೊ ಕಾಯಿ ಹುರ್ಕೊಳ್ರಿ. ನೋಡಿ ಸಾಕು, ಇವಾಗ ಮೆತ್ತಗಾಗಿದ್ದಾವೆ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿ ಹಂಗೆ ಬಿಡ್ತೀನಿ ಇದನ್ನ. ಸ್ವಲ್ಪ ಹೊತ್ತು ಇದೇ ಇದೇ ಬಿಸಿಗೆ ಇನ್ನೊಂಚೂರು ಮಾರ್ಕೊಂತವೆ ಹಂಗೆ. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೋಬೇಕು ನೋಡಿರಿ. ಇವಾಗ ನೋಡಿರಿ, ಇದಕ್ಕೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹೆಸರುಗಳು ಹಾಕ್ಯಳ್ರಿ. ಆಮೇಲೆ ಒಂಚೂರು ಬೆಲ್ಲನ ಎರೆದ್ಬಿಟ್ಟು ಹಾಕ್ರಿ. ಯಾಕಂದರೆ ಇದನ್ನ ಹಿಂಗೆ ಇದ್ರ ಬರ್ಕೆ ಹಾಕಿದ್ವಿ ಅಂತಂದರೆ ನುಣ್ಣಗೆ ಒಂದು ತಟ್ಟಿಗೆ ಹೋಗಿ ಕೂತು ಬಿಡುತ್ತೆ ಇದು. ದರ್ಗ ಬರ ರುಬ್ ರುಬ್ಬಕ್ಕಲ್ಲ, ಅದಕ್ಕೆ ನುಣ್ಣು ರುಬ್ಬೋದಾದರೆ ನುಣ್ಣಗೆ ಆಗುತ್ತೆ ಅಂತ ಹೇಳ್ಬೋದು. ಹಿಂಗೆ ಒಂಚೂರು ಹೆಚ್ಚಿ ಹಾಕ್ರಿ ಹಿಂಗೆ. ಆಮೇಲೆ ಕೈ ಹುಷಾರು ಅಂತ ನೆನ್ಬಿಡ್ರಿ, ಇದು ಮಂಡು ಗುದ್ಲಿ ಚಾಕಿದು ಏನಾಗಲ್ಲ. ತಿರ್ ಕೊತ್ತಂಬರಿ ಸೊಪ್ಪು ತೊಳೆದು ಹಾಕ್ಬೇಕು. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ರಿ. ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ರಿ. ಜಾಸ್ತಿ ಒಂದೇ ಸತಿ ಜಾಸ್ತಿ ಹಾಕ್ಬಿಟ್ರೆ ಮತ್ತೆ ಉಪ್ಪಾದರೆ ತಿನ್ನೋಕ್ಕಾಗಲ್ಲ. ಅದಕ್ಕೇ ನೋಡಿ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ರಿ. ತೀರಾ ಕಡಿಮೆ ಆಯಿತು ಅಂತಂದರೆ ಇನ್ನೊಂದು ಸತಿ ಒಂಚೂರು ಹಿಂಗೆ ಹಾಕಿ ಗರ್ ಅನ್ನಿಸ್ಕೊಂತ್ರಿ ಅಷ್ಟೇ. ರುಬ್ಬದೇ ಇದನ್ನ on and off on and off ಮಾಡಿ ರುಬ್ಬಬೇಕು. ಒಂದೇ ಸತಿ ಹಾಕಿ ನಿಂತು ಬಿಡಬಾರ್ದು. ನಿಮ್ಗೆ ಒಂಚೂರು ಜೀರಿಗೆ ಬೇಕಂದರೆ ಒಂದು ನಾಲ್ಕು ಕಾಳು ಜೀರಿಗೆ ಕೂಡ ಹಾಕ್ಕೋಬೋದು. ಹಿಂಗೇನೆ ಒಂಚೂರು ಹಿಂಗೆ ಮೇಲೆ ಕೆಳಗೆ ಮಾಡ್ಬೇಕು ಹಿಂಗೆ ಒಂಚೂರು. ಯಾಕಂದರೆ ಆ ಬ್ಲೇಡಿನ ಆ ಬ್ಲೇಡಿನ ಹತ್ತ ಇರುತ್ತಲ್ಲ, ಅದು ನುಣ್ಣಗಾಗುತ್ತೆ, ಮೇಲ್ಗಡೆದು ಮತ್ತು ಹಂಗೆ ಇರುತ್ತೆ. ಅದಕ್ಕೇ ಇಷ್ಟಿದ್ರೂ ಸಾಕು. ಇಲ್ಲಿ ಇದಕ್ಕಿನ ಒಂಚೂರು ನುಣ್ಣಗೆ ಬೇಕಂದರೆ ಇನ್ನೊಂದು ರೌಂಡ್ ಹಿಂಗೆ ಗರ್ರ ಅನ್ನಿಸ್ಕೊಡ್ರಿ ಅಷ್ಟೇ. ಏ ರುಚಿ ಅಂತೂ ನೀವು ಹೋಗ್ರತ್ತೆ ಹೆಂಗೈತೆ ಅಂದರೆ ಹ್ಞೂ ಹಂಗೆ ನೀವು ಇದಕ್ಕೇ ಹಂಗೆ ಜೋತ್ಕೊಂಬಿಡ್ಬೇಕು, ಇದೇ ಬೇಕು ದಿನಾಲು ಅಂತ, ಅಷ್ಟು ಚೆನ್ನಾಗೈತೆ tomato kayi chutney ಅಂತ.
ಇದನ್ನು ಹಿಂಗೇರ ತಿನ್ಬೋದು, ಹಿಂಗೆ ಡೈರೆಕ್ಟ್ ಹಿಂಗಾರು ತಿನ್ಬೋದು, ಇಲ್ಲ ಅಂತಂದ್ರೆ ಒಂಚೂರು ಒಗ್ಗರಣೆ ಹಾಕಾದ್ರೂ ತಿನ್ಬೋದು. ನಾನು ಇದಕ್ಕೊಂಚೂರು ಒಗ್ಗರಣೆ ಹಾಕ್ತೀನಿ, ಎಣ್ಣೆ ಸಾಸಿವೆದು. ಮತ್ತು ಅದೇ ಬಾಣಲಿಗೆ ಒಂಚೂರು ಇಂಥಟ್ಟು ಎಣ್ಣೆ ಹಾಕ್ರಿ. ಎಣ್ಣೆ ಮಯ ಆಯಿತು ಅಂದ್ಕೊಬೇಡ್ರಿ, ಏನು ಅನ್ಸ್ಟ ಅಂತ ಏನು ಎಣ್ಣೆ ಜಾಸ್ತಿ ಏನು ಹಾಕಿಲ್ಲ. ಒಂದು ನಾಲ್ಕು ಕಾಳು ಸಾಸಿವೆ ಹಾಕ್ರಿ. ನಿಮ್ಗೆ ಯಾರು ಬಾಣಲೆ, ನಾನು ಅದೇ ಬಾಣಲೆಗೆ ಹಾಕ್ತಿದ್ದೀನಿ, ಮತ್ತು ನೀವು ಸೀದತ್ತೆ ಅಂದ್ಕೊಬೇಡ್ರಿ, ಅದೇನು ಅಂತ ಸೀದು ಏನು ವಿಸ್ಗರಿ ಅಲ್ಲ. ನಿಮ್ಗೆ ಬೇಕಂತಂದರೆ ಇನ್ನೊಂದು ಸಪ್ರೇಟಾಗಿರೋದು ಇನ್ನೊಂದು ಬಾಣಲೆ ತಗೊಂಡು ಬೇಕಾದ್ರೆ ನೀವು ಒಗ್ಗರಣೆ ಹಾಕೋಬೋದು. ಇಲ್ಲ ಒಗ್ಗರಣೆ ಬೇಡ ಅಂದರೆ ಹಂಗೆ ತಿನ್ಬೋದು, ಹಂಗೆ ಘನವಾಗೈತದು. ಇದು ಒಗ್ಗರಣೆ ಹಾಕಿರೋ ಒಂಚೂರು ಮುದ್ದೆಗೂ ಚೆನ್ನಾಗಿರುತ್ತೆ ಅಂತ. ಸಾಸಿವೆ ಸಿಡ್ದಿದ್ದಂಕಲೆ ಒಂದು ನಾಲ್ಕು ಕಾಳು ಜೀರಿಗೆ ಹಾಕ್ರಿ. ಆಮೇಲಿಂದ ನಾವಿಲ್ಲಿ ಏನು ರುಬ್ಬಿಟ್ಕೊಂಡಿದ್ದೀವಿ tomato kayi chutney, ಅದನ್ನು ಇದಕ್ಕೆ ಹಾಕಿ ಒಂದು ಇನ್ನೂ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಮಾಗಿಸ್ರಿ. ಇದನ್ನು ಫ್ರಿಜ್ಜಲ್ಲಿ ಇಟ್ಟರೆ ಒಂದು ವಾರದ ತನಕ ಇರುತ್ತೆ, ಒಂದು ವಾರ ಇಟ್ಕೊಂಡು ತಿನ್ಬೋದು. ಹಂಗೆ ನೀವು ಹೊರಗೆ ಇಟ್ಟು ತಿಂತೀನಿ ಅಂತಂದರೆ ಒಂದು ದಿನಕ್ಕೆ ಎರಡು ದಿನಕ್ಕೆ ಖಾಲಿ ಮಾಡಿರಿ. ಯಾಕಂದರೆ ಹೆಂಗಂದ್ರೆ ನಾವು ಕೊತ್ತಂಬರಿ ಸೊಪ್ಪೆಲ್ಲ ತೊಳೆದು ಹಾಕಿರ್ತೀವಿ, ಹೆಂಗಾರು ಒಂದು ಒಂದು ಅನ್ನಿ ನೀರು ಬಿದ್ದಿರುತ್ತಲ್ಲ, ಹಂಗಾಗಿ ಭಾಳ ದಿನ ಇಡೋಕ್ಕೆ ಬರಲ್ಲ ಇದು. ಕಣ್ಣ ಕಣ್ಣಿಟ್ಟು ಎಲ್ಲೋ ಒಂದಿನ ನೀರು ಬೀಳ್ದಂಗೆ ಮಾಡಿದರೆ ಒಂದು ವಾರ ಇದ್ದತ್ತು ಹೊರಗಡೆ ಇಟ್ಟರು. ನಮಗೆಲ್ಲ ಅಷ್ಟು ಅಲ್ಲೊಂದು ಅಷ್ಟೊಂದು ಪೇಷನ್ಸ್ ಎಲ್ಲ ಐತಿ ಇವಾಗ ಅಲ್ವಾ. ಕೆಲವರು ಬೇಕಂದರೆ ಬಿಳಿ ಎಳ್ಳು ಕೂಡ ಹಾಕ್ಬೋದು, ನಾನೇನು ಹಾಕಿಲ್ಲ ಇಲ್ಲಿ. ಇದೇನು ಭಾಳ ತನಕ ಬೇಡ, ಒಂದು ಮೂರ್ನಾಲ್ಕು ನಿಮಿಷ ಸಣ್ಣ ಊರಿನಲ್ಲೇ ನಿಂಗೆ ಮಾಕ್ಸಿದೆ ಮಾಕ್ಸಿ ಸ್ಟವ್ ಆಫ್ ಮಾಡಿರಿ ಸಾಕು. ಈಗ ನಂದು ಇದು ಆಯಿತು, ಒಂದು ಮೂರು ನಿಮಿಷ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇದ್ರ ಬಿಸಿಗೆ ಚೆನ್ನಾಗಿದಾಗತ್ತೆ ಅಷ್ಟೇ. ನೋಡಿ, ಆ ಕೆಳಗಡೆ ಸೀದಿರೋದೇನು ಇದು, ಇದಕ್ಕೆ ಚಟ್ನಿ ಸೇರ್ಕೊಳಲ್ಲ ಅದು. ನೋಡಿರಿ ಬಿಡ್ತೈತಿ ಹಿಂಗೆ, ಗೊತ್ತಾತಾ? ಇದ್ರ ಜೊತೆಗೆ ಮುದ್ದೆ ಮಾಡಿ ತೋರಿಸ್ತೀನಿ ತಡ್ರಿ ಎಂಥ ಚೆನ್ನಾಗಿರುತ್ತೆ ಅಂತ. ಹ್ಞೂ ಸರಿ, ಇಷ್ಟೇ ನೋಡಿರಿ. ಇಷ್ಟ ಆಯಿತು ಅಂತಂದ್ರೆ tomato kayi chutney ರೆಡಿ ಆಯಿತು, ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಈಗ ಇಲ್ಲಿಗೆ ಆಯ್ತು, ಮುಗೀತು ರೆಸಿಪಿ. ನಾನೀಗ ಸುಮ್ಮನೆ ಒಂದು ಮುದ್ದೆ ಮಾಡೋದನ್ನು ತೋರಿಸ್ತೀನಿ, ಹಾಗೆ ಮಾತಾಡ್ಕೆ ಅಂತ. ನಿಮ್ಗೆ ಯಾರಿಗೆಲ್ಲ ಇದು ಕೆಲಸಗಳಿದ್ದಾವೆ ಅನ್ನೋದು ಬೇಕಾದ್ರೆ ಹೋಗ್ಬೋದು. ಇವಾಗ ಒಂದು ಕುಕ್ಕರ್ ತಗೊಳ್ರಿ, ಯಾಕಂತಂದರೆ ಕುಕ್ಕರ್ ಆದರೆ ಇಡುಕಿ ಇರುತ್ತಲ್ಲ, ಬಿಗೆ ಮೇಲೆ ಚೆನ್ನಾಗಿ ತಿರುಗ್ಬೋದು ಅಂತೇಳಿ. ಆಮೇಲಿಂದ ಇದಕ್ಕೆ ನಾನು ಎಷ್ಟು ಅಳತೆ ತಗೋತೀನಪ್ಪ ಅಂದರೆ ಒಂದೂವರೆ ಗಿಂಡಿ ನೀರು ತಗೊಂತೀನಿ. ಒಂದೂವರೆ ಗಿಂಡಿ ನೀರು. ನಿಮಗೆ ಗಿಂಡಿ ಅಂತಂದರೆ ನಿಮಗೆ ಅರ್ಥ ಆಗಲ್ದೇನಪ್ಪ. ಇನ್ನು ಆಮೇಲೆ ಇದು ಯಾವ ಗಿಂಡಿ, ಖಾರ ಉಂಡಿ, ಉಗಿ ಬಂಡಿ, ಮೊಣ್ಕಾಲು ಮಂಡಿ ಅಂತ ನೀವು ಹೇಳಿದ್ರೆ ನನಗೆ ಅರ್ಥ ಆಗಲ್ಲಪ್ಪ, ಕಪ್ನಾಗ ಹೇಳು ಅಂತ ಹೇಳ್ಬೋದು ನೀವು. ಕಪ್ಪಿನ ಅಳತೆ ಹೇಳ್ಬೇಕು ಅಂತಂದರೆ ಒಂದೂವರೆ ಕಪ್ಪು ನೀರು ತಗೊಳ್ರಿ, ಆಯಿತಾ. ಒಂದೂವರೆ ಕಪ್ ನೀರು ತಗೊಂಡ್ರೆ ಒಂದು ಎರಡು ಚಮಚದಷ್ಟು ಒಟ್ಸ್ ಹಾಕ್ಬೇಕು, ಗೊತ್ತಾಯ್ತಾ. ಒಟ್ಸ್ ಒಂದು ಎರಡು ಚಮಚ, ಈ ಟೇಬಲ್ ಸ್ಪೂನ್ ಅಂತ ಹೇಳ್ತೀರಲ್ಲ, ಅದ್ರಾಗ ಒಂದು ಎರಡು ಚಮಚ ಒಟ್ಸ್ ಹಾಕ್ರಿ.
ನಾನು ಓಟ್ಸ್ನ ತಿಂದು ಸಣ್ಣಕ್ಕಾಗಿ ಬಳಕೆಡೋಣ ಅಂತ ತಗೊಬಂದಿದ್ದೆ. ಎರಡು ದಿನ ತಿಂದೆ, ಹಬಳಿಕೆ ಆಯ್ತು, ತಿನ್ನೋಕ್ಕಾಗಲಿಲ್ಲ. ಅದಕ್ಕೆ ಏನು ಮಾಡ್ತೀನಿ, ಮುದ್ದೆ ಮಾಡ್ಬೇಕಾರೆ ಹೆಂಗೂ ನುಚ್ಚಾಕಿ ಮುದ್ದೆ ಮಾಡ್ತೀವಲ್ಲ ಅದೇ ಥರ ಇದು ನುಚ್ಚಾಕಿ ಮುದ್ದೆ ಮಾಡ್ತೀವಲ್ಲ ಹಂಗೇನು ಇದಕ್ಕೇನು ಕೊಟ್ರಕ್ಕಾದ್ರೆ ಒಯ್ಬೇಕು ಅಂತ ಏನಿಲ್ಲ, ಗಾಢನೂ ಆಗುತ್ತೆ, ಭಾಳ ಚೆನ್ನಾಗಿ ಬರ್ತವೆ ಮುದ್ದೆಗಳು. ಹಂಗೆ ಎಂಥ ಚೆನ್ನಾಗಿ ಬರ್ತವೆ ಅಂತೀರ, ತಿನ್ನೋಕ್ಕೆ ಒಂದು ಹಸ. ಒಂದು ಒಂದು ಎರಡು ಚಮಚ ಹಾಕಿ ನಾನು ಅಂದಾಜಿಗೆ ಹಾಕ್ತಾಯಿದ್ದೀನಿ, ನಿಮಗೆ ಅಳತೆ ಗೊತ್ತಾಗಲಿ ಅಂತ ಹೇಳ್ತಿರೋದು ಅಷ್ಟೇ. ಒಂದು ಎರಡು ಚಮಚದಷ್ಟು ಹಾಕ್ಯಳ್ರಿ. ಆಮೇಲೆ ಹಾಕಿದ ಮೇಲೆ ಅದು ಒಂದು ಮೂರು ನಿಮಿಷ ಚೆನ್ನಾಗಿ ಕುದಿಬೇಕದು. ಸಣ್ಣೂರಿನಲ್ಲೇ ಕುದಿಸ್ರಿ. ಅದು ಕುದ್ದಿದ್ದಾದಮೇಲೆ ರಾಗಿ ಹಿಟ್ಟು ಹಾಕಿ, ಆ ರಾಗಿ ಹಿಟ್ಟೂ ಅಷ್ಟೇ ಉರಿ ಜಾಸ್ತಿ ಮಾಡಿ ಮುಳುಗಂಗೆ ಮಾಡಬೇಕು. ಮುಳುಗಿದಾದ್ಮೇಲೆ ಮತ್ತೆ ಉರಿ ಸಣ್ಣಕ್ಕಿಟ್ಟು ಮತ್ತೊಂದು ಮೂರು ನಿಮಿಷ ಸಣ್ಣೂರಿನಲ್ಲಿ ಚೆನ್ನಾಗಿ ಕುದಿಯಂಗೆ ಕುದಿಸ್ರಿ ನೀವು. ನಾನು ಯಾವಾಗಾರ ವಾಯ್ಸ್ ಓವರ್ ಮಾಡಲಿ, ನಮ್ಮದೊಂದು ನಾಯೊಂದು ಒಯ್ಕೆ ಮತ್ತು ಸುಮ್ಮನೆ ವಾಯ್ಸ್ ಓವರ್ ನಿಲ್ಲಿಸಿದಾಗ ಸುಮ್ಮನೆ ಇರುತ್ತೆ. ನಾನು ಇಲ್ಲಿ ಮಾಡ್ಬೇಕಾದ್ರೆ ಒಯ್ಕೆ ಅಂತಿರುತ್ತೆ, ನಮ್ಮದೇ ಅದು. ಹ್ಞೂ ಆಮೇಲೆ ನೋಡ್ರಿ ಮೂರು ನಿಮಿಷ ಕುದ್ದಿದ್ದಾದಮೇಲೆ ಹಿಂಗೆ ಚೆನ್ನಾಗಿ ಬಿಗಿಯ ಮೇಲೆ ಕೂಡಿಸ್ರಿ, ಗಂಟು ಪಂಟು ಏನು ಇಲ್ದಿರಂಗೆ. ಹ್ಞೂ ಒಂದು ಪಕ್ಷ ಏನಾರ ಭಾಳ ಗಟ್ಟಿಗಾತಪ್ಪ ಅಂತಂದರೆ ಇನ್ನೊಂದು ತೊಟ್ಟು ನೀರು ಚಿಮುಕಿಸ್ಕೊಳ್ರಿ. ಇಲ್ಲ ಅಪುಟ ತೆಳಗಾತು ಅಂದರೆ ಇನ್ನೊಂದು ಇನ್ನೊಂದು ಚೂರು ರಾಗಿ ಹಿಟ್ಟು ಹಾಕ್ಕೊಂಡು ಕೂಡಿಸ್ಕೊಳ್ರಿ ಹಿಂಗೆ. ಆಮೇಲೆ ಚೆನ್ನಾಗಿ ಗಂಟು ಪಂಟು ಏನು ಇಲ್ದಂಗೆ, ಗಂಟು ಆಗಲ್ಲ, ಚೆನ್ನಾಗಿ ಕೂಡಿಸ್ರಿ. ಬಿಗಿಯ ಮೇಲೆ ಕೂಡಿಸ್ಬೇಕು, ಚಮಚ ಒಂಚೂರು ದಿಮ್ನಾಗಿರ್ಬೇಕು ಅಷ್ಟೇ. ಅದೆಲ್ಲ ಕೂಡಿಸಿದಾದಮೇಲೆ ಮತ್ತೊಂದು ಇನ್ನೊಂದು ಇನ್ನೊಂದು ತೊಟ್ಟು ನೀರು ಚಿಮುಕಿಸಿ ಮತ್ತೊಂದು ಎರಡು ನಿಮಿಷ ಮೂರು ನಿಮಿಷ ಸಣ್ಣೂರಿನಲ್ಲೇ ಮಾಗಿಸ್ಬೇಕು, ಒಂದು ತಟ್ಟೆ ಮುಚ್ಚಿ. ಆವಾಗಲೇ ಮುದ್ದೆಗಳು ಬೆಣ್ಣೆ ಬೆಣ್ಣೆ ಆದಂಗೆ ಆಕ್ಕವೆ. ಈ ಚಟ್ನಿ ಜೊತೆಗಂತೂ ಭಾಳ ಚೆನ್ನಾಗಿತ್ತು. ನಾನಂತೂ ಚಟ್ನಿ ಜೊತೆಗೆ ಒಂದು ಮುದ್ದೆ ತಿಂದೆ. ಆಮೇಲೆ ಅಂದ್ಕೊಬೋದು, ಇದು ಯಾವುದು ಹುಟ್ಟು ಬುಗುಲಾಗೈತೆ ಇದು, ಯಾರನ್ನ ಚಟ್ನಿ ಜೊತೆಗೆ ಮುದ್ದೆ ಗುಕ್ಕೊಂಡು ತಿಂತಾರೆ, ಇದು ಎಲ್ಲೇನು ಹುಟ್ಟು ಅಲ್ಲಂಡೆ ಆಗೈತೆ ಅಂದ್ಕೊಬಿಡ್ರಿ. ನನಗಂತೂ ಭಾಳ ಇಷ್ಟ. ನಾನು ಪಲ್ಯ ಜೊತೆಗೂ ಮುದ್ದೆ ತಿಂತೀನಿ, ಚಟ್ನಿ ಜೊತೆಗೂ ತಿಂತೀನಿ. ಒಂಚೂರು ತುಪ್ಪ ಹಾಕ್ಕೊಂಡು ತಿಂದರೆ ಎಂಥ ಚೆನ್ನಾಗಿರುತ್ತೆ. ಕೆಲವ್ರಿಗೆ ಅದೇ ಗಂಟ್ಲಾಗ ಇಳಿಯಲ್ಲ, ಅದು ಗಂಟು ಗಟ್ಟಿ ಇರುತ್ತೆ ಅಂತೇಳಿ. ನಾನು ಅದಕ್ಕೆ ಏನು ಮಾಡ್ತಪ್ಪ ಅಂದರೆ ಒಂದು ತುಪ್ಪ ಹಾಕ್ಕೊಂಡು ಹಂಗೆ ಕುಕ್ಕೊಂಡು ತಿಂತೀನಿ ಹಿಂಗೆ, ಎಷ್ಟು ಚೆನ್ನಾಗಿರುತ್ತೆ, ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ. ನೋಡಿರಿ ಮುದ್ದೆ ಎಂಥ ಚೆನ್ನಾಗಿ ಬಂತು, ಬೆಣ್ಣೆ ಬೆಣ್ಣೆ ಬಂದಂಗೆ ಬಂದೈತೆ. ಸಾಕು ಎರಡು ಮುದ್ದೆ ಮಾಡೋದಕ್ಕೆ ಇಂಥ ಸಣ್ಣ ಕುಕ್ಕರ್ನ ಹಾಕ್ಕೊಂಡು ಮಾಡಿದ್ರೆ ಭಾಳ ಚೆನ್ನಾಗಿ ಬರುತ್ತೆ. ಒಂದು ಆರರಿಂದ ಒಂದು ಎಂಟು ನಿಮಿಷಕ್ಕೆ ಆರಾಮಾಗಿ ಎರಡು ಮುದ್ದೆ ಮಾಡಿಬಿಡ್ಬೋದು. ಕೆಲವರು ಬೇಯಲ್ಲ, ಇನ್ಸ್ಟಂಟ್ ಮುದ್ದೆಗಳು ಚೆನ್ನಾಗಿರಲ್ಲ ಅಂತಾರೆ. ಮುದ್ದೆ ಬೆಂದ್ರೇ ಕಟ್ಟಕ್ಕೆ ಬರೋದಿದ್ರೆ ಕಟ್ಟಕ್ಕೆ ಬರೋಲ್ಲ. ಇದು ಜೋಳದ ಮುದ್ದೆ ಅತಿಯಾಗಿ ಬೆಂದರೆ ಕೆಡುತ್ತೆ, ರಾಗಿ ಮುದ್ದೆ ಬೇಯ್ದಿದ್ರೆ ಕೆಡುತ್ತೆ, ಅದು ನುಂಗಕ್ಕೂ ಆಗಲ್ಲ ಬೆಂದಿಲ್ಲ ಅಂತಂದರೆ. ಹಾಗಾಗಿ ಚೆನ್ನಾಗಿ ಬರುತ್ತೆ. ನಿಮಗೆ ಏನಾದ್ರು ಇಷ್ಟ ಆಗಿತ್ತು ಅಂತಂದರೆ ಟ್ರೈ ಮಾಡಿ ನೋಡಿರಿ ಇದನ್ನ ಒಂದ್ಸತಿ. tomoto kayi chutney ಅಂತೂ ಹ್ಞೂ ಅದಕ್ಕೆ ನೀವು ಹಂಗೆ ಜಂಗಿರ್ಕೊಂಬಿಡ್ತೀರ, ಅಷ್ಟು ಚೆನ್ನಾಗಿ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಹ್ಞೂ ಆಯ್ತು, ಇನ್ನೇನು ಅಷ್ಟೇ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಂತೆ. ಟಾಟಾ, ಬಾಯ್ ಬಾಯ್.